ಅಣ್ಣ ನಮಸ್ತೆ, ರೈತರ ಬಗ್ಗೆ ನಿಮ್ಮ ಪರಿಚಯ.
ನಮಸ್ಕಾರ ರೀ, ನಾನು ರಾಘವೇಂದ್ರ ಮಲ್ಲಪ್ಪ ರುದ್ರಪ್ಪನವ್ರು ಅಂತೇಳಿ ರೀ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಮಳಗಲಿ ಗ್ರಾಮ ರೀ.
ಹ್ಞೂ. ಹಾಂ,
ಹಾಂ, ಮಳಗಲಿ ಗ್ರಾಮದವ್ರು ರೀ. ನಾವು ರೈತರು ರೀ. ನಂದು ಎಜುಕೇಷನ 9ನೇ ಕಲಿಕೊಡ್ದ ನಮ್ಮ ಅಪ್ಪಾರು ತೀರ್ಕೊಂಡ್ರಿ ರೀ. ಒಕ್ಕಲ್ತನ ಮಾಡಕ್ಕೆ ಬಂದೀವಿ ನಾವು ಬಂದಿರಿ.
ಒಕ್ಕಲ್ತನ ಮಾಡ್ಕೊಂತ ಬಂದಿರಿ.
ಹಾಂ ರೀ, 9ನೇ 9ನೇ ಏನು 9ನೇ ಅರ್ಧಕ್ಕೆ ಬಿಟ್ಟು ರೀ ಒಕ್ಕಲ್ತನಕ್ಕೆ ಹತ್ತಿದ್ವಿ ರೀ.
ಈಗ ಹೈನುಗಾರಿಕೆ ಮಾಡ್ಕೊಂತ ಬಂದಿರಲ್ರಿ, ಇದು ಎಷ್ಟು ವರ್ಷದಿಂದ ಆತ್ರಿ ಮಾಡಕತ್ತಿ?
ಹಾಂ ರೀ. ಹೈನುಗಾರಿಕೆ ಅಂದ್ರೆ 2000 ಮೊದಲು ಏಕ ನಮ್ಮದು ಎಮ್ಮೆಗಳತ್ತು ಇರ್ತಿದ್ವು ರೀ.
ಹ್ಞೂ.
ಅವಾಗ 2-3 ಎಮ್ಮೆಗಳ ರೆಗ್ಯುಲರ್ ಇರ್ತಿದ್ವು ರೀ. ಬಂದಿದ್ದ ಅನುಭವ ಇತ್ತು ರೀ. ಅದ ಇದ್ರಾಗ ನಾವು 2014-15ರಾಗ ಇದನ್ನ ಆಕಳದ ಮರ್ಜ್ ಆದ್ವಿ ರೀ. ಆಕಳಿಗೆ ಒಂದು ಆಕಳ ತೊಗೊಂಬಂದಿದ್ವಿ ರೀ. ಅದ ಆಕಳ ಒಂದು ಆಕಳದಂತ್ರ ಈಗ 24 25 ಆಕಳ ಆಗಿದಾವೆ ರೀ.
25.
ಹಾಂ, 25ರ ಮಟ್ಟ ಆಗಿದಾವೆ ರೀ. ನಾವು ಇದ್ದದ್ದು ಅಂದ್ರೆ ಯಾವನು ಕೊಟ್ಟೇ ಇಲ್ಲ ರೀ ಇನ್ನೂವರೆಗೂ. ಆ ನಂತರ ಹೋರಿ ಇದ್ದಿದ್ದು ಅಂದ್ರೆ ಹೋರಿ ಕೊಟ್ಟ ಆಕಳ ಅದ್ರ ಜಾಗಕ್ಕೆ ಆಕಳ ತೊಗೊಂಬಂದಿರ್ತೀವಿ ರೀ. ಹಾಂ, ಒಂದು ಆಕಳದಂತ್ರ ಈಗ 25 ಆಕಳ ಇದಾವೆ ರೀ. ಒಂದು ಎಮ್ಮೆ ಐತಿ, 2 ಕರುಗಳು ಅದಾವೆ ರೀ.
ಈಗ ಮೇಂಟೆನೆನ್ಸ್ ಬಗ್ಗೆ ಬಂದ್ರೆ ಯಾವ ರೀತಿ
ಮೇಂಟೆನೆನ್ಸ್ ಅಂದ್ರೆ ನಮ್ಮವ್ರು ನಮ್ಮದು ಫ್ಯಾಮ್ಲಿ ಕೂಡ್ ಫ್ಯಾಮ್ಲಿ ಐತ್ರಿ. 4 ಜನ ಅಣ್ಣ ತಮ್ಮರು ರೀ. ಒಟ್ಟರು ನಾವು ಎಲ್ಲರೂ ಕೂಡಿ ಮೇವು ಹೋಗಿ ತೊಗೊಂಬರೋದು, ಮೇವು ಮಾಡೋದು, ಮತ್ತು ಈಗ ಕಬ್ಬು ಕಡಿತಿರ್ತಾರಲ್ಲ, ಕಬ್ಬಿನ ರೌದಿ ತೊಗೊಂಬಂದು ಇದನ್ನು ಮಾಡೋದು. ಮತ್ತು ನಮ್ದು ಒಂದು 40 ಎಕರೆ ಜಮೀನು ಐತಿ, ಅದ್ರಾಗ ಹಿಂಗೆ ಕಣಿಕೆ ತಂದು ಇಟ್ಟು ಸ್ಟಾಕ್ ಇಟ್ಕೊಂಡ್ಬಿಡ್ತೇವೆ ರೀ ನಾವು ಸ್ಟಾಕ್.
ಖಂಡಿತ ಸ್ಟಾರ್ಟ್ ಇತ್ತು.
ಹಾಂ ರೀ. ಹ್ಞೂ,
ಈಗ ಯಾವ ತಳಿ ಅದಾವ ರೀ ನಿಮ್ಗೆ?
ನಮ್ಮಂತೆ ಕೆಚಪ್ ಐತ್ರಿ, ಗೀರ್ ಅದಾವೆ ರೀ.
ಹ್ಞೂ. ಹ್ಞೂ.
ಆ ನಂತರ ಈಗ ಶಾಯಿವೆಲ್ಲ ಮತ್ತು ಮಿಕ್ಸ್ ಮಾಡಿ ಶಾಯಿವೆಲ್ಲ ಮಾಡತ್ತೀವಿ ರೀ. ಒಟ್ಟು ಈಗ ಎಲ್ಲ ಇವು HF ಗಿಚ್ ಎಫ್ ತೆಗೆದ ಗೀರ ಮತ್ತು ಇವು ಜವಾರಿಗೆ ಬರ್ಬೇಕಂತ ಲೆಕ್ಕ ಆಗ್ತೇವೆ ರೀ. ಹಿಂಗೆ ಗೀರ್ ಹತ್ತು ಚಾಲೂ ಮಾಡಿದೇವೆ ರೀ. ಇಂಥವು ಇವು ಏನದಾವಲ್ಲ ರೀ ಗಜ, ಇದು ಜವಾರಿ ರೀ. ಇದರಿಂತ್ರ ಈಗ ಇದು ಕ್ರಾಸ್ ಮಾಡ್ಕೊಂಡ್ರೆ ಇದನ್ನ ಕ್ರಾಸ್ ಮಾಡ್ಕೊಂಡು ಜವಾರಿ ಗೀರ್ ಮಾಡ್ಕೊಂಡೇವೆ ರೀ.
ಹ್ಞೂ.
ಇದ್ರ ಕರ ಅಲ್ಲಿ ಕೆಳಗೆ ಅದಾವೆ ರೀ ಎರಡು. ಇಲ್ಲಿ ಐತೆ ನೋಡ್ರಿ, ಇದು ಈ ಇದ್ರಂತ್ರ ಇದು ಗೀರ್ ಕ್ರಾಸ್ ಮಾಡ್ಕೊಂಡೇವೆ ರೀ. ಗೀರ್ ಆತ್ರಿ ಅದು.
ಈ ಗೀರ್ ಕ್ರಾಸ್ ಮಾಡ್ತಾರೆ.
ಹಾಂ, ಗೀರ್ ಕ್ರಾಸ್ ಮಾಡ್ಕೊಂಡೇವೆ ರೀ.
ಈಗ ಇವಕ್ಕ ಇವಕ್ಕ ಡಿಫ್ರೆಂಟ್ ಏನು ಬರ್ತದೆ ಸರ್?
ಡಿಫ್ರೆನ್ಸ್ ಅಂದ್ರೆ ಇವತ್ತು ಹಾಲು ಹೆಚ್ಚು ಕೊಡ್ತಾವ್ರಿ, ಒಟ್ಟು ಹಾಲು ಕಡಿಮೆ ಕೊಡ್ತಾವ್ರಿ. ಅವ ರಫ್ ಯೂಸ್ ರೀ, ನಮಗೆ ಎಲ್ಲದಕ್ಕೂ ತಡಿತಾವ್ರಿ ಅವ.
ನಮ್ಮ ಭೂಮಿ ಕಡಿತಾವೆ.
ಹಾಂ, ಇವಕ್ಕೆ ಏನು ಮಾಡ್ಬೇಕು, ಸೂಕ್ಷ್ಮ ಮಾಡ್ಬೇಕು, ಹಾಲು ಹೆಚ್ಚು ಮಾಡ್ಬೇಕು, ಫೀಡ್ ಹೆಚ್ಚು ಹಾಕ್ಬೇಕು ರೀ. ಹ್ಞೂ.
ಈಗ ಒಂದು ನಾವು ಆಕಳ ಖರೀದಿ ಮಾಡ್ಬೇಕಂದ್ರೆ ಸರ್ ಏನೇನು ಗುಣಲಕ್ಷಣಗಳನ್ನು ನೋಡ್ಕೊಂತ ತೊಗೊಂಬರ್ಬೇಕು?
ಹಾಂ, ಮೊದಲಿಗೆ ಹಿಂದೆ ಕೆಚ್ಚಲ ನೋಡ್ಬೇಕ್ರಿ ನಾವು ಖರೀದಿ ಮಾಡ್ಬೇಕಾದ್ರೆ. ಅದಕ್ಕೆ ನರ ಕೆಳಗೆ ನರ ಇರ್ತಾವ್ರಿ, ಆ ನರ ನೋಡ್ಬೇಕಾಕೈತ್ರಿ.
ಹ್ಞೂ.
ಈಗ ಕೆಳಗೆ ಇಲ್ಲ ಈಗ ನರ ಬಂದಿರ್ತಾವ, ಉಬ್ಬಿರ್ತಾವಲ್ಲ, ಈ ನರ ನೋಡ್ಕೋಬೇಕು. ಕೆಚ್ಚಲ ಯು ಆಕಾರ ಇರ್ಬೇಕ್ರಿ, ಅದು ಕೆಚ್ಚಲ ಯು ಆಕಾರ ಇರ್ಬೇಕು.
ಯಾಕಲ್ಲ ಇವು ಆಕಳ.
ಈಗ ಇದು ಇದಕ್ಕೆ ಬಂದೈತ್ರಿ, ಈ ಕೆಚ್ಚಲ್ ಕಾಣೋದಿಲ್ಲ ಈಗ.
ಹ್ಞೂ.
ಈಗ ಆಲ್ರೆಡಿ ನಾ ಪ್ರತಿದಿನ ಹರ್ಯಾಗ ಐದ ಸಂಜೆಗೆ ಐದ ಹಾಲು ಕೊಡ್ತೈತ್ರಿ ಅದು.
ಹ್ಞೂ.
10 ಲೀಟ್ರ್ ಹಾಲು ಕೊಡ್ತೈತಿ.
ದಿನಕ್ಕೆ ಐತೆ.
ಹಾಂ, 10 ಲೀಟ್ರ್ ಕೊಡ್ತೈತಿ.
ಒಂದು ಒಂದು ಹೊತ್ತೈದ ಒಂದು ಹೊತ್ತು ಹಾಲು ಕೊಡ್ಬೇಕು.
ಹಾಂ, 10 ಲೀಟ್ರ್ ಹಾಲು ಕೊಡ್ತೈತಿ ರೀ.
ಹ್ಞೂ.
ಹ್ಞೂ, ಅವು ಗೀರ 3 4 ಕೊಡ್ತಾವ್ರಿ.
ಅವು ಗೀರ್ ಬಂದ್ರಿ?
ಈಗ ಇದು 3 ಲೀಟ್ರ್ ಕೊಡ್ತೈತ್ರಿ ಇದು ಡೈಲಿ.
ಹ್ಞೂ.
ಹರ್ಯಾಗ 3, ಸಾಯಂಕಾಲ 3.
ಹ್ಞೂ.
ಇದು ನಮ್ಮ ಮನ್ಯಾಗ ಕ್ರಾಸ್ ಮಾಡ್ಕೊಂಡಿದ್ರಿ, ಇದು ನಮ್ಮ ಮನ್ಯಾಗ ಹುಟ್ಟಿದ್ರಿ ಇದು.
ಇದ್ರ ಫೀಡ್ ಒಂದು ಇದಕ್ಕೆ ಊಟ ಇದನ್ನ ಏನು ಕೊಡ್ತಾರೆ?
ಏನಿಲ್ಲ, ನಾವು ನ್ಯಾಚುರಲ್ ಯಾವುದಕ್ಕೂ ವಿಶೇಷ ಫೀಡ್ ಕೊಡೋದಿಲ್ಲ ರೀ. ನ್ಯಾಚುರಲ್ ಆಗಿ ಯಾವ್ದು ಬರ್ತೈತಲ್ಲ ಅದನ್ನು ಕೊಡ್ತೇವೆ ರೀ. ಈಗ ಆದಿತ್ಯ ಅದು ಆದಿತ್ಯ ಗೋಲ್ಡ್ ಅಂತ ಬರ್ತೈತೆ ರೀ, ಅದನ್ನು ಕೊಡ್ತೇವೆ ರೀ. ಆನಂತರ ಗೊಂಜಾಳ ಕೊಡ್ತೇವೆ ರೀ. ಹಿಂಗೆ ಲೋಕಲ್ ಕೊಡ್ತೇವೆ ರೀ ನಾವು ಫೀಡಾಗೆ ಹೆಚ್ಚು. ಇನ್ನೊಂದು ವಿಶೇಷ ಅಂದ್ರೆ ನಾವು ಹಾಲು ಹೆಚ್ಚು ಮಾಡ್ಬೇಕಂತಂದ್ರೆ ಅದಕ್ಕೆ ಹೆಚ್ಚು ಖರ್ಚು ಮಾಡ್ಬೇಕಾಕೈತಿ ರೀ. ನಾವು ಆ ಥರ ಹೆಚ್ಚು ಏನು ಮಾಡೋದಿಲ್ಲ ರೀ. ಅವು ನ್ಯಾಚುರಲ್ ಆಗಿ ಎಷ್ಟು ಕೊಡ್ತಾವಲ್ಲ ರೀ ಅಷ್ಟೇ ಸಾಕು. ಹೆಲ್ತಿ ಇದ್ರೆ ಸಾಕು ಅವು ಆಕಳುಗಳು. ಆ ನಂತರ ನಮಗೆ ಆಗ್ಬೇಕಾದದ್ದು ಲಾಭ ಯಾತ್ರಾಗ ಅಂದ್ರೆ ರೀ ಗೊಬ್ಬರ, ಸಗಣಿ, ಆ ನಂತರ ಸಂತಾನೋತ್ಪತ್ತಿ, ಈ ಥರ ಮಾತ್ರ ನಮಗೆ ಲಾಭ ಅನ್ಸೈತಿ ರೀ. ಹಾಲಿನೊಳಗೆ ಒಟ್ಟ ಲಾಭ ಇಲ್ಲ. ಯಾಕಂದ್ರೆ ಈಗ ನೋಡ್ರಿ, 1 ಲೀಟ್ರ್ ನೀರು ತೊಗೋಬೇಕಾರ್ರಿ 20 ರೂಪಾಯಿ ರೀ, 1 ಲೀಟ್ರ್ ಹಾಲಿಗೆ 30 ರೂಪಾಯಿ ರೀ. 1 ಲೀಟ್ರ್ ನೀರು ಖರ್ಚ, ನೀರು ರೆಡಿ ಆಗ್ಬೇಕಾದ್ರೆ ಖರ್ಚು ಭಾಳ ಅಂದ್ರೆ 5 ರೂಪಾಯಿ ಆಕೈತಿ ರೀ. 1 ಲೀಟ್ರ್ ಹಾಲು ಆಗ್ಬೇಕಾದ್ರೆ 300 ಗ್ರಾಮ್ ಪೀಡ್ ಕೊಡ್ಬೇಕು ರೀ, 30 ಕಿಲೋ ಮೇವು ಕೊಡ್ಬೇಕು ರೀ, ಮತ್ತು 20 ಲೀಟ್ರ್ ನೀರು ಕೊಡ್ಬೇಕು ರೀ ಒಂದು ಆಕಳಿಗೆ. ಅವಾಗ 1 ಲೀಟ್ರ್ ಆಕೈತಿ. ಇದ್ರ ಕಿಮ್ಮತ್ತು ಏನಾಯ್ತು ಅಂದ್ರೆ 20ರಿಂದ 25 ರೂಪಾಯಿ ನಮ್ದು ಖರ್ಚು ಆಕೈತಿ ಹಾಲಿಗೆ. ಭಾಳ ಅಂದ್ರೆ 30 ರೂಪಾಯಿ ಆಗ್ಬೇಕಾದ್ರೆ ರಾಮಾಯಣ ರೀ ಹಾಲಿನ ರೇಟ್. 5 ರೂಪಾಯಿದಾಗ ನಾವು ಗುದ್ದಾಡೋದ್ರಾಗ ಅರ್ಥ ಇಲ್ಲ, ಹೆಚ್ಚು ಮಾಡ್ಕೋದ್ರಾಗ ಅರ್ಥ ಇಲ್ಲ ರೀ. ನ್ಯಾಚುರಲ್ ಆಗಿ ಅವು ಬದುಕಬೇಕಾಗಿ ಎಷ್ಟು ಇರ್ತೈತಿ, ನ್ಯಾಚುರಲ್ ಆಗಿ ಏನು ಬರ್ತೈತಿ, ಹೆಚ್ಚು ಹಾಲು ಮಾಡ್ಕೋಕ್ಕಿಂತ ಸಂತಾನೋತ್ಪತ್ತಿ ಮತ್ತು ಗೊಬ್ಬರ ಇವು ಎರಡರೊಳಗೆ ನಮಗೆ ಲಾಭ ಅನಿಸೈತಿ. ಈಗ ನೋಡ್ರಿ, 2019 ಇದು 2014ರಾಗ ನಾವು ಒಂದು ಆಕಳ ತೊಗೊಂಡಿದ್ದೀನಿ ರೀ. ಅದ ಒಂದು ಆಕಳ ಈಗ 25 ಆಕಳಿಗೆ ಟಚ್ ಆಗೈತಿ ರೀ. ಅಂದ್ರೆ ಸಂತಾನೋತ್ಪತ್ತಿಯಾಗ ನನಗೆ ಲಾಭ ಆಯ್ತು ರೀ. ಬಟ್ ಹಾಲಿಂದ್ರೊಳಗೆ ಅಂದ್ರೆ ರೆಗ್ಯುಲರ್ ನಮಗೆ ಸಂತಿ ಅದನ್ನ ದಾಟ್ರೆ ಪ್ರತಿ ವಾರ ನನಗೆ 7ರಿಂದ 10,000 ರೂಪಾಯಿ ಮಟ್ಟ ಪ್ರತಿ ವಾರ ಬರ್ತೈತಿ. 10,000 ರೂಪಾಯಿ ವಾರ ಹಾಲಿನಿಂದ. ಅದಕ್ಕೆ 7,000ರಿಂದ 10,000 ಬರ್ತೈತೆ ಅಂದ್ರೆ 5,000 ಖರ್ಚಾಗತ್ತೈತಿ. ಅದಕ್ಕೆ ಹಾಲಿನೊಳಗೆ ಲಾಭ ಇಟ್ಕೋಕ್ಕಿಂತ ಸಂತಾನೋತ್ಪತ್ತಿ ನಾವು ಏನು ಮಾಡ್ಬೇಕಂದ್ರೆ ಅವು ಬೆದಿಗೆ ಬಂದ ಟೈಮ್ಗೆ, ಈಗ ಯಾವಾಗ ಬಂದಿರ್ತಾವಲ್ಲ ಬೆದಿಗೆ ಬಂದ ಟೈಮ್ಗೆ ಕರೆಕ್ಟಾಗಿ ಅವು ಬೆದಿಗೆ ಬಂದಾಗ ಕಟ್ಟಿಸ್ಬೇಕಾಕೈತಿ. ಅಂದ್ರೆ ಅದು ಏನಾಕೈತಿ, ಈಗ ಒಂದು ಆಕಳ ಈದ ನಂತರ 40ರಿಂದ 50 ದಿವಸದೊಳಗೆ ಕಟ್ಬೇಕು.
40ರಿಂದ 50.
ಅದು ಅಷ್ಟು ಕಟ್ಟಿತಂದ್ರೆ ಆಟೋಮೆಟಿಕ್ ಏನಾಕೈತಿ, ಇದು 12 ತಿಂಗಳಿಗೆ ಅಂದ್ರೆ ಕರ ಕಟ್ಬೇಕು. 12ರಿಂದ 15 ತಿಂಗಳಿಗೆ ಅದು ಕರು, ಈದ್ ಕರು 12ರಿಂದ 15 ತಿಂಗಳದ 2 ವರ್ಷದೊಳಗೆ ಅದು ಕರ ಕಟ್ಟಿತಂದ್ರೆ ಕರ್ದು ಇನ್ಕಮ್ ಆತೆ ಮತ್ತು ತಾಯಿ ಆಕಳದ್ದು ಇನ್ಕಮ್ ಆಕೈತಿ. ಎರಡನ್ನೂ ಕಟ್ಸೋತ್ನ್ಯಾಗ ಮಾತ್ರ ನಾವು ಕಂಪಲ್ಸರಿ ಅದನ್ನ ಇದನ್ನ ಹೀಟ್ ನೋಡಿ ಕರೆಕ್ಟ್ ಟೈಮ್ಗೆ ಕಟ್ಟಿಸ್ಬೇಕು. ಇಲ್ಲ ಹಾಲು ಕಡಿಮೆ ಆಕಾವ ಅಂತ ಅನ್ನೋದನ್ನ ಒಂದಷ್ಟು ಮಂದಿ ಏನಂತಾರೆ, ಈಗ ಲೌಡ್ ಕಟ್ಸಿರ ಮುಂದೆ ಹಾಲು ಹೆಚ್ಚುಂಡಿಲ್ಲ ಅಂತಾರೆ. ಅದು ತಪ್ಪು ಆಕೈತಿ. ಯಾಕಂದ್ರೆ ಈಗ ನಾವು ಈಗ ಎಟ್ ಲೌಡ್ ಕಟ್ಟಿತಂದ್ರೆ ಮುಂದೆ ಅದು ಹೊಳ್ಳಿ ಹೊಸ ಹಾಲಾಗಿ ಮತ್ತೆ ಹೆಚ್ಚಿಗೆ ಕೊಡ್ತೈತಿ. ಈತಂದ್ರೆ ಅದಕ್ಕೆ ಸಂತಾನೋತ್ಪತ್ತಿಗೆ ಒಂದು ಸ್ವಲ್ಪ ಹೆಚ್ಚು ಆದ್ಯತೆ ಕೊಡ್ಬೇಕು. ಹಾಲಿನೊಳಗೆ ಈಗ ಏನಾಗೈತಿ, ರೈತರನ್ನ ಎಲ್ಲ ಯಾವ್ದು ಮಾರ್ಕೆಟ್ನಾಗೂ ರೈತರನ್ನ ಹೆಚ್ಚಿಗೋದು ಐತಿ ಹೊರತಾಗಿ. ಈಗ ನೋಡ್ರಿ ನೀವು, ನಾವು ತಗೋಕೆ ಹೋದ್ರೆ 40 ರೂಪಾಯಿ, ಕೊಡೋಕೆ ಹೋದ್ರೆ 30 ರೂಪಾಯಿನೂ ತಗೋತೀವಿ. ಈ ಥರ ಆಕೈತಿ. ಅದ್ರ ಸಂಬಂಧ ಸಂತಾನೋತ್ಪತ್ತಿಗೆ ಹೆಚ್ಚು ಆದ್ಯತೆ ಕೊಡ್ಬೇಕು. ಹೌದು.
ಮತ್ತೆ ಈಗ ಒಬ್ಬೊಬ್ರು ಅಂತಾರೆ ಬೀರ್ ವೇಸ್ಟ್ ಇದು ಅದು ಇದು ಹಾಕ್ತಾರ
ಒಟ್ಟ ಬೀರ್ ವೇಸ್ಟ್ ಹಾಕೋದಂತಿ ದೊಡ್ಡ ತಪ್ಪು ಅನಿಸ್ತೈತಿ ನನ್ನ ಅಂದಾಜು.
ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿ.
ಬೀರ್ ವೇಸ್ಟ್ ಹಾಕೋದಂತ ದೊಡ್ಡ ತಪ್ಪು. ಆಕಳ ಏನಾಕೈತಿ ಅದ ಇಂಟ್ರೆಸ್ಟ್ಲೇ ತಿಂತಾವ, ಬಟ್ ಹೆಲ್ತಿಗೆ ಒಂದು ಸ್ವಲ್ಪ ಇಫೆಕ್ಟ್ ಐತ್ರಿ ಅದ. ಅದನ್ನ ಹಾಕೋದು ಹಾಕಬಾರ್ದ್ರಿ. ಈಗ ನಾವು ನನ್ನ ಅಂದಾಜು ಫೀಡ್ ತಂದು ಹಾಕೋದು ಒಂದು ಸ್ವಲ್ಪ ಇದ ತಪ್ಪರೆ. ಹಾಂ, ಯಾಕೆ ಹೇಳ್ರಿ, ಅವ್ರು ಏನು ಕೊಡ್ರಿ ಮುಡಿ ಮಿಕ್ಸ್ ಮಾಡಿರ್ತಾರೋ ಗೊತ್ತಿಲ್ಲ.
ಬರ್ತಾರೆ.
ನಾ ಏನು ಮಾಡತ್ತನಂದ್ರೆ ಈಗ ನಮ್ಮ ಹೊಲ್ದಾಗ ಸೂರ್ಯಪಾನ ಹಾಕಿದನ್ರಿ, ಅದು ಗಾನ ಆಡಿಸ್ಕೊಂಡ್ಬಂದು ಉಳ್ದು ಹಿಂಡಿ ಇರ್ತೈತಲ್ರಿ, ಅದನ್ನ ನಾನು ಇಟ್ಕೋತೇನೆ ಹಿಂಡಿ. ಹಿಂಗಾಗಿ ನಮಗೂ ಒಟ್ಟು ವಿಶೇಷ ಗೊಂಜಾಳ ಹಾಕ್ತೇವೆ ರೀ. ನಾವು ಬ್ಯಾರೆದ್ರ ಮೇಲೆ ಅವಲಂಬನೆ ಮಾಡಬಾರ್ದು ರೀ. ಯಾಕೆಲ್ಲ ಎಲ್ಲ ಕಲಬೆರಕೆ ಈಗ ಇರುವುದೇನ ಬರೀ ದುಡ್ಡು ಅಷ್ಟೇ ನೋಡೋದೈತ್ರಿ. ಈಗ ಇವನ್ ಈಗ ಹಾಲಿನಿಂತ್ರ ಹಿಡ್ಕೊಂಡು ನೋಡ್ರಿ, ನಾವು ಹಿಂಡಿದ ಹಾಲಿಗೆ ಮತ್ತು ಪ್ಯಾಕೆಟ್ ಹಾಲಿಗೆ ಭಾಳ ಡಿಫ್ರೆನ್ಸ್ ಐತಿ.
ಡಿಫ್ರೆಂಟ್ ಭಾಳ ಬರುತ್ತೆ.
ಹಾಂ, ಹಂಗೆ ಈಗ ಎಲ್ಲದ್ರೊಳಗೆ ಕಲಬೆರಕೆ ಆಗತೈತಿ. ಅದಕ್ಕೆ ಕಲಬೆರಕೆ ಈಗ ನಾವು ಬೀರ್ ವೇಸ್ಟ್ ಹಾಕೋದ್ರಾಗ ಭಾಳ ಕಲಬೆರಕೆ ಐತಿ, ಹಾಕಬಾರ್ದು ಹಾಕಬಾರ್ದು ನನ್ನ ಅನಿಸಿಕೆ ರೀ.
ಹಾಕ್ಬಾರ್ದು. ಈಗ ರಾತ್ರಿ ಇಲ್ಲೇ ಇರ್ತಾವ್ರಿ, ಒಳಗೆ ಕಟ್ಟಿರ್ತಾರೆ ಹೆಂಗೆ?
ಹಾಂ, ಈಗ ಮಳೆಗಾಲದಾಗ ಒಳಗೆ ಕಟ್ಟಿರ್ತೀವಿ ರೀ, ಈಗ ಇಲ್ಲೇ ಇರ್ತಾವೆ. ಯಾಕಂದ್ರೆ ಈ ಸೆದಿ ಎಲ್ಲ ನಮ್ಗೆ ತುಳಿದು ಉಚ್ಚಿ ಅದ್ರ ಮೇಲೆ ಬಿದ್ದು ಅದು ಕಳಿಬೇಕು ರೀ. ಅದ್ರ ಸಂಬಂಧ ನಾವು ಹಿಂಗೆ ಕಟ್ಟಿರ್ತೀವಿ. ಈಗ ಇನ್ನೇನು ಪ್ಲ್ಯಾನ್ ಐತಿ, ಈಗ ಕಟ್ಟುದನ್ನ ಬಿಡುತ್ತೆ ಹಿಂಗೆ ದಡ್ಡಿ ಟೈಪ್ ಮಾಡಿ ಅರ್ಧ ನೆಳ್ಳ ಅರ್ಧ ಬಿಸಿಲು ಮಾಡಿ ಈ ಇದನ್ನ ಮಾತ್ರ ಒಟ್ಟ ತೆಗಿಯಂಗಿಲ್ಲ ಸಗಣಿ 15 ದಿವ್ಸ ಮಟ್ಟ. 15 ದಿವಸ ಆದ ನಂತರ ತೆಗೆದು ಅದನ್ನ ಒಟ್ಟೋದು ಮಾಡೋ ಪ್ಲ್ಯಾನ್ ಐತಿ. ಈಗ ಸಡ್ ಹಾಕು ಎಸ್ಟಿಮೇಟ್ ಐತಿ ಒಂದು.
ಗೋಶಾಲೆದಾಗೆಲ್ಲ ಮಾಡಿರ್ತಾರೆ.
ಹಾಂ ಹಾಂ ರೈಟ್.
ಆ ಥರ ಮಾಡ್ಬೇಕಂತ ಪ್ಲಾನ್.
ಹಾಂ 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 ರೀ.
ಈಗ ಯಾರಾರ ಈಗ ಈ ವಿಡಿಯೋ ನೋಡಿ ರೈತರು ಮಾಡ್ಬೇಕು ಅನ್ನೋರಿಗೆ ಏನು ಹೇಳ್ತಾರೆ?
ಹಾಂ, ಮಾಡೋದು ಅಡ್ಡಿಲ್ಲ, ಆದ್ರೆ ಏನು ಮಾಡ್ಬೇಕು, ಅವ್ರನ್ನ ಏನು ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಈಗೇನು ಉಳ್ಕಿದವರೆಲ್ಲ ಹೇಳ್ತಾರಲ್ಲ, ಹಾಲಿಂತ್ರ ಅಷ್ಟಾಯ್ತು ಇಷ್ಟಾಯ್ತು, ಅದೆಲ್ಲ ಸುಳ್ಳು ರೀ. ಯಾಕಂದ್ರೆ ಅದ್ರಿಂತ್ರ ಅಂತ ಆಗೋದಿಲ್ಲ. ಒನ್ಲಿ ಒನ್ ಏನಂದ್ರೆ ಸಂತಾನೋತ್ಪತ್ತಿ ಅಂತ 100% ಲಾಭ ಐತಿ.
ಲಾಭ ಐತಿ.
ಹಾಂ, ಸಂತಾನೋತ್ಪತ್ತಿ ಅಂತ ಐತಿ ಹೊರತಾಗಿ ಹೈನಿದಿಂತ್ರ ಇಲ್ಲ, ಗೊಬ್ಬರದಿಂತ್ರ ಐತಿ. ಇವನ್ ಈಗ ನೋಡ್ರಿ, ಒಂದು ಚೀಲ DAP ತರ್ಬೇಕಾರ ಈ ಸದ್ದ ಈಗ 1600 ರೂಪಾಯಿ ಐತಿ.
1600.
ಹೌದ್ನಲ್ಲಿ 1600 ರೂಪಾಯಿ ಐತಿ. ಅದ ನಾವು ಒಂದು ಟ್ರ್ಯಾಕ್ಟರ್ ಗೊಬ್ಬರ ಹಾಕ್ಯಾರ 3 ವರ್ಷ ಬರ್ತೈತಿ.
3 ವರ್ಷ ಬರುತ್ತೆ.
3 ವರ್ಷ ಅಂದ್ರೆ 16 ಮೂರ್ಲೆ ಎಷ್ಟಾತ್ರಿ, 3000, 6 ಮೂರ್ಲೆ 18, 5800 ರೂಪಾಯಿ ಆಯ್ತಿ. ಅಂದ್ರೆ ನಾವು 2 ಟ್ರಿಪ್ ಗೊಬ್ಬರ ಹಾಕಿದ್ಕಿಂತ 2 ಟ್ರಿಪ್ ಗೊಬ್ಬರ ಹಾಕಿದ್ರು ನಮಗೆ 3 ವರ್ಷ ಬರ್ತೈತಿ.
ಬರ್ತೈತಿ.
ಹಾಂ, ಅದಕ್ಕೆ ಈ ಗೊಬ್ಬರದಂತ್ರ ಲಾಭ ಐತಿ ಹೊರತಾಗಿ ಹೈನುಗಾರಿಕೆ ಅಂದ್ರೆ ಈ ಏನ ಹಾಲಿನಿಂತ್ರ ಲಾಭ ಇಲ್ಲ.
ಒಬ್ಬೊಬ್ರು ಹೇಳ್ತಿರ್ತಾರೆ, ನಾ ಇಷ್ಟು ಮಾಡೀನಿ, ಇಷ್ಟು ಮಾಡಿ ಹಿಂಗೆ.
ಇಲ್ಲ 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 ಇಲ್ಲ, ನಾನು ಹೇಳ್ತಾನಲ್ಲ, 2014ರಾಗ ನಂದೊಂದು ಅನುಭವ ಐತಿ. ಹೆಂಗಂದ್ರೆ ನಾನು 2014ರಾಗ JCB ತೊಗೊಂಡೆ, ಒಂದು 21 ಲಕ್ಷ ಕೊಟ್ಟ, 33,000 ಕೊಟ್ಟ ಆಕಳ ತೊಗೊಂಡೆ. ಎರಡೂ ಸೇಮ್ ಒಂದು 15-20 ದಿವಸದಾಗ ನನಗೆ ಹಾಲು ಕಟ್ಟಾತಿ. 33,000 ಕೊಟ್ಟ ಒಂದು ಆಕಳ ತೊಗೊಂಡಿ, 21 ಲಕ್ಷ ಕೊಟ್ಟ ಒಂದು JCB ತೊಗೊಂಡಿ.
JCB.
21 lakh ಕೊಟ್ಟು JCB ತಂದದ್ದ ಭಾಳ ಅಂದ್ರೆ 21 ಲಕ್ಷ ಸಾಲ ಹರಿದೈತಿ. ಈಗ ನನಗೆ 33,000 ಕೊಟ್ಟದ್ದ 25 ಆಕಳಾಗಿದಾವೆ. ಹಾಂ, 25 ಆಕಳ ಮಾಡೈತಿ. ಆ ನಂತರ ನಂದು ಇಟ್ಟು ದಿವ್ಸ ಈಗೇನು ನಾ ಏನು ಮೇವು ಹಾಕೀನಿ ಮತ್ತು ಅದಕ್ಕೆ ಫೀಡ್ ಹಾಕೀನಿ, ಅದೆಲ್ಲ ಖರ್ಚು ತಾನ ದಾಟೈತಿ. ನನಗೆ ಸಂತಿಗೆ ರೊಕ್ಕ ಉಳ್ದವು. ಹಾಂ, ಉಳ್ದ 25 ಈಗ ಈಗ ಟೋಟಲ್ 25 ಆಕಳಾಗಿದಾವ್ರು.
ಆಕಳ ಮಾಡ್ಕೊಂಡು
ಹಾಂ, ಅದು JCBಕ್ಕಿಂತ ನನಗೆ ಲಾಭ ಇದು ಅನಿಸೈತಿ. ಹಾಂ, ಆದ್ರೆ ಹೈನದಿಂತ್ರ ಅಲ್ಲ. ಹಾಂ, ಸಂತಾನೋತ್ಪತ್ತಿ.
ಈಗ ನೀವು ಹಾಲು ಕರಿಯೋದು ಯಾವ್ದು ಯಾವ ಟೈಮ್ ಕರಿತೀರಿ ಹಾಲು? ಬೆಳಿಗ್ಗೆ ಹೊತ್ತು ಯಾವ ಟೈಮ್?
ಬೆಳಿಗ್ಗೆ ನಾನು ಇಲ್ಲೇ ಮುಕ್ಕೋತೀವಿ ರೀ. ನಾವು ಸಡ್ನ್ಯಾಗ ಮುಕ್ಕೋತೀವಿ. 4:30-5 ಗಂಟೆಗೆ ಏಳ್ತೇವೆ. ಎಲ್ಲ ಈಗೇನು ಸೆಗಣ ಪಗಣ ತೆಗೆದ ಅವು ಕಾಳತ್ತು ಇಟ್ಟ ನಮ್ಮ ಮಿಸ್ಸಸ್ ಅವ್ರು ಅದಾರ, ಅವ್ರು ಒಂದು ಪುನಃ ತಾಸ್ನ್ಯಾಗ 5 ಆಕಳ ಹಿಂಡ್ತಾರೆ.
ಹ್ಞೂ ರೀ. ಆಯ್ತು ಆಯ್ತು, ಕೈಲೇನೆ ಹಿಂಡ್ತಾರೆ?
ಕೈಲೇನೆ ಹಿಂಡ್ತಾರೆ.
ಹ್ಞೂ. ಮಿಷನ್ ಅಂತ ಈ ಮಿಷನ್ ಯೂಸ್ ಮಾಡೋದ್ರಿಂದ ಅದ ರಗತ್ ಏನೋ ಬರ್ತಂತಾರಲ್ರಿ?
ಮಿಷನ್ ಅಂತೂ ಯೂಸ್ ಮಾಡಿಲ್ಲ. ಇಲ್ಲ ಇಲ್ಲ, ಅದೇನಿಲ್ಲ, ಹಂಗೇನು ಸೈಡ್ ಏನು ಇಫೆಕ್ಟ್ ಆಗೋಲ್ಲ. ಅದು ರಗತ್ ಇದ್ದಾಗ ಅದೇನು ಇದನ್ನ ಅದು ಸ್ಮೂತ್ ಇರ್ತೈತಿ, ಅದೇನು ಹಂಗೇನು ಆಗಾಕಿಲ್ಲ.
ಹ್ಞೂ ರೀ.
ನಾನು ಹಚ್ಚಿಲ್ಲ ಮತ್ತೆ ಅದೇನು ಹಂಗೇನು ಇಲ್ಲ, ಅದ್ರ ಬಗ್ಗೆ ನಂಗೆ ಅಷ್ಟು ಅನುಭವ ಇಲ್ಲ.
ಹ್ಞೂ ಹ್ಞೂ ಒಬ್ಬೊಬ್ರು ಅಂತಿರ್ತಾರೆ ಅದ್ರ ಸಲುವಾಗಿ.
ಹಂಗೇನು ರಕ್ತ ಅಂತೂ ಜಗ್ಗೋದಿಲ್ಲ.
ಈಗ ಅಜ್ಮಾಸ್ ದಿನಕ್ಕೆ ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ರೀ ನಿಮ್ದು?
ನಾವು ರೀ ಟೋಟಲ್ ನಾವು ರೆಗ್ಯುಲರ್ ಒಟ್ಟು ಟೋಟಲ್ ಒಂದು 15 ಅಂದ್ರೆ 20 ಲೀಟ್ರ್ ಕೊಡ್ತೇವೆ.
ಒಂದು ದಿನಕ್ಕೆ ರೀ?
ಹಾಂ, ಹರ್ಯಾಗ 15, ಸಂಜೆ ಅಂದ್ರೆ 30 ಲೀಟ್ರ್ ನಕ್ಕಿ ಕೊಡ್ತೇವೆ.
ಒಂದು ದಿನಕ್ಕೆ ಮಾತ್ರ 30 ಲೀಟ್ರ್.
ಹಾಂ
ಈ ಥರ ಮಾಡ್ಕೊಂತ ಬಂದ್ರೆ ಇನ್ನು ಈಗ ಇನ್ನೂ ದೊಡ್ಡದು ಮಾಡ್ಬೇಕಂತ ಪ್ಲ್ಯಾನ್ ಇಟ್ಕೊಂಡಿರಿ?
ಹಾಂ, ಹೌದು ಹೌದು, ದೊಡ್ಡದು ಮಾಡ್ಬೇಕಾರೆ ದೊಡ್ಡದು ಮಾಡ್ಬೇಕಂದ್ರೆ ನನ್ನೊಂದು ಇದನ್ನ ಇಟ್ಕೊಂಡ್ಬಿಟ್ರೆ ನಾ. ಹಾಂ, ಏನಂತ ನನ್ನ ಕಡೆಂತ್ರ ಆಕಳ ಕೊಡೋಂಗಿಲ್ಲ.
ಮತ್ತೆ ಬೇರೆದವ್ರು ಕೊಡಂಗಿಲ್ಲ?
ಹಾಂ, ಬೇರೆದವ್ರಿಗೆ ಅಂದ್ರೆ ಮಾರಂಗಿಲ್ಲ, ಮಾರಂಗಿಲ್ಲ.
ಆಕಳ ಬರಂಗಿಲ್ಲ.
ಇಲ್ಲಿ ಎಷ್ಟು ಹುಟ್ತಾವಲ್ಲ ಅವನ್ನ ನಾನು ಇಟ್ಕೊಂಡ್ಬಿಡೋದು. ಆ ನಂತರ ಹೋರಿ ಆಗಿದಾವ, ಈಗ ಹೋರಿ ಐತಿ ಇದು.
ಹ್ಞೂ ರೀ.
ಈಗ ಇದನ್ನ ಇದು HFಕ ಇದನ್ನ ಕಿಲಾರಿಗೆ ಕ್ರಾಸ್ ಮಾಡೈತಿ.
ಕ್ರಾಸ್ ಮಾಡಿದ್ದೀರಿ ನೀವು.
ಹಾಂ, ಇದೀಗ ಫಸ್ಟ್ ಕ್ಲಾಸ್ ಆಗೈತಿ ಹೋರಿ.
ಹ್ಞೂ ರೀ. ಹ್ಞೂ ರೀ.
ಇದನ್ನ ಒಂದು ಇಟ್ಕೋದು, ಇದು ಬ್ಯಾಡ ಅಂತ ತಿಳ್ಕೊ. ಈಗ ಇಲ್ಲಿ ಅಲ್ಲಿ ಹೋರಿ ಇದಾವ ಅವು ಎರಡು, ಅವು ಕ್ರಾಸ್ ಅದಾವ.
ಹ್ಞೂ ರೀ. ಹ್ಞೂ.
ಆ ಹೋರಿನ ಕೊಟ್ಟು ಆ ಜಾಗಕ್ಕೆ ಆಕಳ ತಗೋದು. ಮತ್ತಿಲ್ಲ ಅಂದ್ರೆ ಯಾರ ರೈತ ಈಗ ನಮ್ಮವ್ರು ಒಬ್ರು ಒಂದು ಎರಡು ಮೂರು ಜೋಡಿ ಕೊಟ್ಟೆವು ನಾವು.
ಹ್ಞೂ.
ಒನ್ನೂರಿಗೆ ಒಂದು ಎರಡು ಜೋಡಿ ಒಂದು ಎರಡು ಜೋಡಿ ಹೋರಿ ಕೊಟ್ಟೆವು. ಅವ್ರಿಗೆ ಹೇಳ್ಬಿಟ್ರೆ ನಾ ಮಾರುವಂಗಿಲ್ಲ, ನೀ 2 ದಿವ್ಸಗಳೇ ಹೊಡಿತಿ ಹೊಡಿ, ನಿನಗೆ ಕಟ್ ಆದ ನಂತರ ನಿನಗೆ ನೀಗ್ಲಿಲ್ಲ ಅಂದ್ರೆ ನನಗೆ ತಂದು ಹಚ್ಚು.
ಕಸಾಯಖಾನೆ ಈ ಥರ
ಕಸಾಯಿಖಾನೆ ಕೊಡೋಂಗಿಲ್ಲ, ಯಾರಿಗೂ ಕೊಡೋಂಗಿಲ್ಲ. ಹ್ಞೂ, ನನಗೆ ರೊಕ್ಕನೂ ಕೊಡಕ್ಕೆ ಹೋಗ್ಬೇಡ. ಅವ್ರಿಗೆ ನಾ ರೊಕ್ಕನೂ ತೊಗೊಂಡಿಲ್ಲ. ಆ ನಂತರ ಅವ್ರಿಗೆ ಕಾನ್ಸೆಪ್ಟ್ ಹೇಳ್ಬಿಟ್ಟನ, ನಿನಗೆ ಸಾಕಾದಾಗ ಮಾರೋಂಗಿಲ್ಲ.
ಆಕಳ ಮಾತ್ರ
ಹಾಂ, ಮಾರೋಂಗಿಲ್ಲ, ತೊಗೊಂಬಂದು ನನಗೆ ಕೊಡು ಅಂತ ಹೇಳ್ಕಾರ ಹಂಗೆ ಕೊಟ್ಟನು. ಹಲಿಗೆಗೆ ಒಂದು ಕೊಟ್ಟನು, ಒನ್ನೂರಿಗೆ ಒಂದು ಎರಡು ಕೊಟ್ಟನು, ಹಿಂಗೆ ಕೊಟ್ಟನು.
ಈ ಥರ ಮಾಡ್ಕೊಂಡು
ಹಾಂ,
ಮತ್ತೇನಾದ್ರು?
ಏನಿಲ್ಲ, ಮತ್ತೇನಿಲ್ಲ ರೀ. ಅದು ಅದ್ರ ಜೋಡಿ ಜೇನು ಸಾಕಾಣಿಕೆ ಒಂದು ಮಾಡತ್ತನ್ರಿ. ಹಾಂ, ಈಗ ನಮ್ಮ ಮಾವಿನ ತೋಟದ ಮಾವಿನ ಗಿಡ ಅದಾವ್ರಿ, ಎಲ್ಲ ಹೂವು ಹಚ್ಚಿರ್ತೇವೆ. ಆನಂತರ ಈಗ ಅವಶ್ಯ ರೈತರಿಗೆ ಮೇನ್ ಜೇನು. ನನ್ನ ಈಗ ಏನು ಆಕಳು ಎಷ್ಟು ಮುಖ್ಯ ರೈತರಿಗೆ, ಎರೆಹುಳ ಎಷ್ಟು ಮುಖ್ಯ, ಅಷ್ಟ ಮುಖ್ಯ ಜೇನು ಮುಖ್ಯ.
ಎರೆಹುಳ.
ಯಾಕಂದ್ರೆ ಪರಾಗಸ್ಪರ್ಶ, ಅದು ಪರಾಗಸ್ಪರ್ಶ ಎಷ್ಟು ಆಕೈತ್ಲ ಅಷ್ಟು ನಮ್ಗೆ ಇಳುವರಿ ಜಾಸ್ತಿ ಆಕೈತಿ. ಜೇನು ಹಾಂ 200 ಮಾವಿನ ಗಿಡ. ಹಾಂ, 200. ಇದು ನಮ್ದು ಹೊಲ ಟೋಟಲ್ 10 ಎಕರೆ ಐತಿ. ಅದ್ರಾಗ ಈಗ 200 ಇಷ್ಟು ಹಾಕಿದೆವು. ಪ್ರತಿ ವರ್ಷ ಒಂದೊಂದು ಎಕರೆ ಹೆಚ್ಚಿಗೆ ಮಾಡ್ಕೊಂತ ತೊಗೊಂಡ್ರು. ಹಾಂ,
ಅದ್ರೊಳಗೆ ಅಂತರ ಬೆಳೆ ಶೇಂಗಾ ಹಾಕಿ.
ಶೇಂಗಾ ಹಾಕಿದೆವು.
ಈಗ ಹೊಲದ ನಾವು ಹೋದ ಸಲ ಹೆಸರು ಹಾಕಿದ್ದೆವು, ಶೇಂಗಾ ಹಾಕಿದ್ದೇವೆ ರೀ.
ಹ್ಞೂ ಹ್ಞೂ
ಹಿಂಗೆ ಟೋಟಲ್ ಸೋಯಾಬೀನ್ ಹಾಕಿದ್ದೆವು.
ಹ್ಞೂ
ಆ ನಂತರ ಈ ಎಲ್ಲ ಬೆಳೆಗೆ ನಮ್ಮ ಬೌಡ್ರ್ ಎಷ್ಟೈತಲ್ಲ ಅಷ್ಟು ಸೂರ್ಯಪಾನ ಹಾಕೊಂಡಿರ್ತೇವೆ ನಾವು.
ಹ್ಞೂ ಹ್ಞೂ ಹ್ಞೂ.
ರೌಂಡ್ ಬೌಡ್ರೆ ಸುತ್ತಲೇ ಬಲೆ ಬಲಿ ಟೈಪ್.
ಬಲಿ ಟೈಪ್ ಮಾಡ್ಕೊಂಡ್ರಿ.
ಹಾಂ, ಆ ಸೂರ್ಯಪಾನ ಬೆಳೆದದ್ದನ್ನು ನಾನು ಮನೆಗೆ ಗಾಣದೆಣ್ಣೆ ಯೂಸ್ ಮಾಡ್ತೇವೆ. ಅದನ್ನು ಗಾಣ ಆಡಿಸ್ಕೊಂಬಂದು ಗಾಣದ ಎಣ್ಣೆ ಯೂಸ್ ಮಾಡ್ತೇವೆ.
ಹ್ಞೂ
ನಮ್ಮ ದನಗಳಿಗೆ ಹಿಂಡಿ ತೊಗೊಂಬರ್ತೇವೆ ಅದನ್ನು.
ಹ್ಞೂ. ಹೊರಗಿಂದ ಎಣ್ಣೆ ಇದನ್ನು ಯೂಸ್ ಮಾಡ್ತೀವಿ, ರಿಫೈನ್ಡ್ ಆಯಿಲ್ ಎಲ್ಲ
ಇಲ್ಲ ಇಲ್ಲ ರೀ, ಅವು ಎಲ್ಲ ನಮಗೆ ಈಗ ಸದ್ಯ ಬ್ಯಾಡ ಅನ್ಸ್ಬಿಟ್ಟೈತ್ರಿ.
ಹ್ಞೂ
ಹಾಗಾಗಿ ನಾವು ಶೇಂಗಾ ಹಾಕಿದೇವೆ ರೀ. ಈ ವರ್ಷ ಒಂದು 5 ಎಕರೆ ಶೇಂಗಾ ಹಾಕಿದೆವು.
ಹ್ಞೂ
ಶೇಂಗಾ, ಸೂರ್ಯಪಾನ, ಕುಶಿಬಿ ಈ ಥರ ನಮ್ಮ ಒಟ್ಟು ಅವ್ನು ಕೊಡಂಗಿಲ್ಲ.
ಹ್ಞೂ ಹ್ಞೂ.
ಆ ನಂತರ 1 ಎಕರೆ ನವಣೆ ಹಾಕೊಂಡೆವು ಊಟಕ್ಕೆ, ನವಣೆ ಅನ್ನಕ್ಕೆ.
ಊಟಕ್ಕೆ
ಅಂದ್ರೆ ಭಾರಿ ಹೆಲ್ತಿಗೆ ಭಾಳ ಚಲೋ.
ಈ ಸೈಡ್ ಎಲ್ಲ ಅನ್ನಕ್ಕಿಂತ ನವಣಿ ಭಾಳ ಯೂಸ್ ಮಾಡ್ತಾರೆ.
ಮೊದಲೆಲ್ಲ ನವಣೆ ಅನ್ನನ ಉಣ್ತಿದ್ರ, ಈಗ ಯಾರು ಇಲ್ಲ.
ಹ್ಞೂ
ಯಾಕಂದ್ರೆ ರೇಷನ್ ಅವ್ರು ಫ್ರೀ ಕೊಡತ್ತಾರ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಶುಗರ್ಗೆ ಆಹ್ವಾನ ಮಾಡ್ಕೋತಾರ ಅವ್ರ.
ಹ್ಞೂ
ನಮಗೆ ಏನಾಗೈತಿ, ನಾವು 1 ಎಕರೆ ಒಟ್ಟು ಪ್ರತಿ ವರ್ಷ 1 ಎಕರೆ ನಾವು ನಮ್ಮ ಮನೆ ಪೂರ್ತಿ ಉಣ್ಣಾಕ ನವಣೆ ಹಾಕಿಂದಿರ್ತೇವೆ.
ಹ್ಞೂ. ಈ ಸೈಡ್ ಸಾಂಪ್ರದಾಯಿಕ ಬೆಳೆ ಬಂದ್ರ ಮೊದ್ಲೇಕಿನ ಬೆಳೆ ಯಾವ್ದಾನ ಈಗ ಬೆಳಿತಾರ ಅದ?
ಅಜಗಜಾಂತರ ವ್ಯತ್ಯಾಸ ಆಗಿಬಿಟ್ಟೈತಿ.
ಹ್ಞೂ.
ಮೊದ್ಲೇನು ಬೆಳೆ ಏನಿತ್ತು ಅಂದ್ರೆ ಶೇಂಗಾ, ಸೂರ್ಯಪಾನ, ಸೋಯಾಬೀನ, ಇದು ಏನ ನವಣಿ, ಆ ನಂತರ ಹುಳ್ಳಿ, ಬರಗ ಎಲ್ಲ ಇದ್ದು.
ನವಣಿ. ಹ್ಞೂ.
ಈಗ ಏನಾಗ್ಬಿಟ್ಟು ಅವು ಇಲ್ಲ ಇಲ್ಲ. ಹೇಳ್ರಿ, ನಂದು <coughs> 1 ಎಕರೆ 8 ಚೀಲ ಆಗ್ಬೇಕ. 1 ಎಕರೆ ನವಣಿ 8 ಚೀಲ ಆಗ್ಬೇಕಾಗಿತ್ತ, 8 ಚೀಲ ಹಾಕತ್ತ. ಬಟ್ ಏನ್ ಮಾಡಿತ್ತು, ಎಲ್ಲ ಗುಬ್ಬಿಗಳು ಈಗ ಏನು ಕಬ್ಬಿಗಿದಾವ, ಅವಕ್ಕೆ ತಿನ್ನಾಕ ಏನು ಆಹಾರ ಇಲ್ಲ.
ಆಹಾರ ಸಿಕ್ಕಿಲ್ಲ ಈಗ.
ಅದು ಬಂದು ಎಲ್ಲ ಬಂದು ನಮ್ಮ ಹೊಲ್ದಾಗ ತಿಂದು ಈಗ 4 ಕ್ವಿಂಟಲ್ ಬಂದೈತಿ ನನಗೆ.
ಹ್ಞೂ
4 ಕ್ವಿಂಟಲ್ ಬಂದೈತಿ. ಅದ್ರಾಗ ಒಬ್ರು ಏನಂದ್ರು, ನಮ್ಮ ಬಾಜು ಹೊಲ್ದವ್ರ, ಇಲ್ಲ ನಾ ಕಾಯ್ತನು ನನಗೆ ಅರ್ಧ ಕೊಡು, ಗುಬ್ಬಿ ಕಾಯ್ತನು ನನಗೆ ಅರ್ಧ ಕೊಡು ಅಂತಂದ್ರ.
ಹ್ಞೂ
ನಾ ಹೇಳಿನಿ, ಇಲ್ಲ ನೀ ಕಾಯ್ದ್ರ ನಿನಗೆ ಅರ್ಧ ಕೊಟ್ರೆ ನೀ ಎಲ್ಲಾರ ತಗೋಬೋದ, ಅವು ಕೊಡವ್ರ ಯಾರ ಗುಬ್ಬಿಗೆ, ಅವು ತಿಂದು ಉಳ್ದಷ್ಟು ಉಳ್ಳಿ ಅಂದೆ.
ಹ್ಞೂ.
ಆದ್ರೂ 4 ಕ್ವಿಂಟಲ್ ಆಗೈತಿ ನನಗೆ.
ಅದ್ರ ನಾಲ್ಕು.
ಹಾಂ, ಸೂರ್ಯಪಾನು ಹಂಗೆ ರೌಂಡ್ ಏನು ಹಾಕಿದ್ನಲ್ಲ, ನಾ 36 ಎಕರೆಗೆಲ್ಲ ರೌಂಡ್ ಹಾಕಿದ್ನಿ, ಅದು 16 ಕ್ವಿಂಟಲ್ ಆಗ್ಬೇಕಾಗಿತ್ತು, ಅದು ಈಗ 10 ಕ್ವಿಂಟಲ್ ಆಗೈತಿ.
ಹ್ಞೂ ಹ್ಞೂ
ಅಂದ್ರೆ 6 ಕ್ವಿಂಟಲ್ ಗಿಳಿ ತಿಂದು ನಮ್ಗೆ.
ಹ್ಞೂ.
ಅವು ತಿಂದವಂದ್ರು ನನಗೆ ಮತ್ತೆ ಇನ್ನ ನನಗೆ ಸಂತೋಷನೇ ಐತೆ. ಯಾಕೆ ಹೇಳು, ಖುಷಿ ಐತೆ, ಎಲ್ಲ ಬೆಳೆ ಬರುವಂಗೆ ಬಂದೈತೆ.
ಖುಷಿ ಐತಿ.
ನಾ ರೌಂಡ್ ಹಾಕಿದ್ದ ಇದು ಎಕ್ಸ್ಟ್ರಾ ಬಂತು ನನಗೆ. ನನಗೆ ಗಾಣದೇನಿ 1 ವರ್ಷ ಆಗತ್ತೈತಿ.
ಈಗ ಮೊದ್ಲೇಕಿನ ಸಾಂಪ್ರದಾಯಿಕ ಬೆಳೆ ಅಂತೂ ಇಲ್ರಿ, ಎಲ್ಲ ಹೋಗೋದು.
ಇಲ್ಲ ಇಲ್ಲ, ಭಾಳ ವ್ಯತ್ಯಾಸ ಆಗೈತಿ, ಹೋಗತ್ತವ. ನನಗೆ ಹುಚ್ಚ ಅಂತಾರ ಈಗ ಅವ್ನು ಏನಾರ ಹಾಕಿದ್ರೆ. ಈಗ ನಾ ನವಣೆ ಹಾಕಿದನಲ್ಲ ಹುಚ್ಚ, ಅದನ್ನೇನು ಮಾಡ್ತೀವಿ ಗೊಂಜಾಳ ಹಾಕಂತಂದ್ರೆ, ಇಲ್ಲ ನಾ ಹುಚ್ಚಾಗೋಲ್, ನೀ ನವಣಿನ ಹಾಕೋತಾನ ಅಂತ ಹೇಳಿ.
ಹ್ಞೂ. ಈಗ ಅದ ಮೊದ್ಲೇಕಿನ ಬೆಳೆಗಳು ನೀವು ಬೆಳ್ಕೊಂತ ಬರ
ಹಾಂ ಹಾಂ, ಒಂದ್ ಒಟ್ಟು ನಾವು ವಿಶೇಷ ಹೆಚ್ಚು ಮೊದ್ಲಿನ ಬೆಳೆ ಬಿಡಬಾರ್ದಂತ. ಹಾಂ, ನಾವು ದೊಡ್ಡ ಜೋಳನ ಹಾಕಿರ್ತೇವೆ, ಅದು ಪ್ರತಿ ವರ್ಷ 1 ಚೀಲ 2 ಚೀಲ.
ಸಾಂಪ್ರದಾಯಿಕ ಬೆಳೆನ ಬೆಳ್ಕೊಂತ.
ಅದು ಇದು ದೊಡ್ಡ ಜೋಳ ಅಂದ್ರೆ 6 ತಿಂಗಳು ಬೆಳೆ ಅದು.
ಹ್ಞೂ
ಹಾಂ, ಅದನ್ನ ಹಾಕೋತೇವೆ ನಾವು ಜೋಳ. ಈಗ ಉಳ್ಕಿದ್ದೆಲ್ಲ ಬಿಳಿ ಜೋಳ 3 ತಿಂಗಳದಾಗ ಬರ್ತಾವೆ, ಹೈಬ್ರಿಡ್ 3 ತಿಂಗಳದಾಗ ಬರ್ತಾವೆ.
ಹ್ಞೂ
ಅದನ್ನ ಯಾಕೆ ಹಾಕ್ತೀನಿ, ಇವನ್ನ ಹಾಕಂತಾರು.
ಹ್ಞೂ.
ಇಲ್ಲ ನಮ್ಗೆ ಅದ ಬೇಕು, ಸಜ್ಜಿ ಹಾಕೋಬೇಕು, ನಮ್ಗೆ ಊಟಕ್ಕೆ ಸಜ್ಜಿ ಬೇಕು, ಅವನು ಹಾಕೊಂಡಿರ್ತೇನೆ.
ಈ ಥರ ಬೆಳೆಗಳು ಮಾಡ್ಕೊಂತ ಬರೋದು.
ಹಾಂ,
ಈ ಸೈಡ್ ಕಬ್ಬಿಣದ ಬೆಳೆಯ ಪ್ರಮಾಣ ಯಾವ ರೀತಿ ಐತಿ?
100ಕ್ಕೆ 70% ಕಬ್ಬು.
ಕಬ್ಬು ಐತ್ರಿ.
ಹಾಂ, 70% ಕಬ್ಬು ಐತ್ರಿ.
ಈಗ ಕಬ್ಬಿಗೆ ಇದು ಬೇರೆ ಬೆಳೆಗಳಿಗೆ ಈಗ ಹೆಂಗೆ ಡಿಫ್ರೆಂಟ್ ಹೆಂಗೆ ಅನಿಸ್ತೈತ್ರಿ ನಿಮ್ಗೆ?
ಅಲ್ಲ, ಇದು ಏನೈತಿ, ಕಬ್ಬಿನ ಬೆಳೆ ಏನಾಕೈತಿ ಅಂದ್ರೆ ರೊಕ್ಕ ಆಕೈತೆ, ಹೆಲ್ತಿಗೆ ಫೇಲ್ ಆಕೈತಿ.
ಹ್ಞೂ. ಅದ್ರ
ಇಲ್ಲ, ನಾವು ಮಾಡ್ಬೇಕಾದ್ರೆ ನಮಗೆ ಎಷ್ಟು ಬೇಕಲ್ಲ ನಮ್ಮ ಆಹಾರ ಅಷ್ಟು ನಾವು ನಮ್ಮ ಸಾಂಪ್ರದಾಯಿಕ ಬೆಳೆ ಇವು ಏನು ಸಿರಿಧಾನ್ಯ ಬೆಳ್ಕೋಬೇಕು.
ಹ್ಞೂ. ಹ್ಞೂ.
ಆ ನಂತರ ಗಾಣದ ನೀವು ನಮ್ಗೆ ಎಷ್ಟು ಬೇಕಲ್ಲ ನಾವು ಬೆಳ್ಕೋಬೇಕು. ಕಾಯಿಪಲ್ಯ ನಮ್ಗೆ ನಾವು ಮಾಡ್ಕೋಬೇಕು.
ಹ್ಞೂ.
ಇದನ್ನ ಬಿಟ್ಟು ಉಳ್ಕಿದ್ದೇನು ಕಮರ್ಷಿಯಲ್ ಐತಲ್ಲ, ನಾವು ಬೇರೆದವ್ರು ಮಾರುವಂಗಿಲ್ಲ.
ಹ್ಞೂ.
ಮಾರದ್ರಾಗೂ ಅರ್ಥ ಇಲ್ಲ, ಯಾಕಂದ್ರೆ ಅವ್ರು ಕೊಡೋದು ಅಷ್ಟು ಐತಿ. ಈಗ ನೋಡಿ, ನೀವು ಸಿರಿಧಾನ್ಯದೊಳಗೆ ಬೆಳ್ಯಾಕತ್ತೀವಿ ಅಂದ್ರೆ ಜೋಳಕ್ಕೆ 2000 ರೂಪಾಯಿ ಕ್ವಿಂಟಲ್ಲ, ನಾವು ನಿಮ್ಮನ್ನ ಭಾಳ ಅಂದ್ರೆ 4000 ರೂಪಾಯಿ ಕ್ವಿಂಟಲ್ಲ. ಅದ್ರ ಕಿಮ್ಮತ್ತೂ ಬೇರೆ ಐತಿ, ನಾವು ಮಾಡಿದ ಟೈಮ್ ವೇಸ್ಟ್ ಆಕೈತಿ, ಅದನ್ನ ಕೊಟ್ಟರು ಉಪಯೋಗ ಇಲ್ಲ. ಕೊಡೋದಾದ್ರೆ ನಾವು ಕಬ್ಬ ಕೊಡ್ಬೇಕ್ರಿ. ಕಬ್ಬು ಬೆಳ್ಕೊಲಿ, ಹತ್ತಿ ಬೆಳ್ಕೊಲಿ, ಹಿಂಗೇನು ಕಮರ್ಷಿಯಲ್ ಪೀಕ್ ಏನೈತಲ್ಲ ಅದನ್ನ ನಾವು ನಮಗೆ ಬೇಡದನ್ನ ಕಬ್ಬು ಮಾರ್ಕೊಂಡು ಕಮರ್ಷಿಯಲ್ ಮಾಡ್ಕೊಂಡು ನಾವು ಇಂಪ್ರೂವ್ ಆಗ್ಬೋದ.
ಕಮರ್ಷಿಯಲ್. ಹ್ಞೂ.
ಬಟ್ ನಮ್ಮ ಹೆಲ್ತಿಗೆ ಬೇಕಾದದ್ದ ನಾವು ಬೆಳ್ಕೊಬೇಕಾದದ್ದು ನಮ್ಗೆ ಹೆಲ್ತಿಗೆ ಎಷ್ಟು ಬೇಕಲ್ಲ ಅಷ್ಟು ನಾವು ಮಾಡ್ಕೋಬೇಕು.
ಸರ್, ಧನ್ಯವಾದಗಳು.
Thanks.